Hello everyone, welcome back to my YouTube channel. So ಇವತ್ತಿನ ವೀಡಿಯೋ ಬಂದು ನನ್ನ Pregnancy Journey video. Mostly ನನ್ನ ಮಮ್ಮಿ ಡ್ಯಾಡಿ ಮನೆಯಲ್ಲೇ ಇದ್ದೆ. ಸೊ ಮಮ್ಮಿ ಡ್ಯಾಡಿ ನನ್ನ ಹೇಗೆ ನೋಡಿಕೊಂಡ್ರು ಆ್ಯಂಡ್ ಮಮ್ಮಿಗೆ ಆಸೆ ಇತ್ತು ಥರ್ಡ್ ಮಂತ್, ಫಿಫ್ತ್ ಮಂತ್ ಎಲ್ಲ ಆರತಿ ಮಾಡಬೇಕು ಅಂತ. ಸೊ ಅದು ಮಾಡಿದ್ರು. ಆ್ಯಂಡ್ ನನ್ನ ರಿಲೇಟಿವ್ಸ್ ಎಲ್ಲರೂ, ಡ್ಯಾಡಿ ತಂಗಿ ಆ್ಯಂಡ್ ತಮ್ಮ ಮನೆಯಲ್ಲೆಲ್ಲ ಕರೆದು ನನಗಿಷ್ಟವಾದ ಅಡುಗೆ ಮಾಡಿ ಗಿಫ್ಟ್ ಕೊಟ್ಟು ಅವರೂ ಆರತಿ ಎಲ್ಲ ಮಾಡಿದ್ರು. ಸೊ ಅದು ಹಾಕಿದ್ದೀನಿ. ಆ್ಯಂಡ್ ಹಾಗೆ ಹೇಗೆ ನೋಡಿಕೊಂಡ್ರು ನನಗೆ ಮಮ್ಮಿ ಡ್ಯಾಡಿ ಮನೆಯಲ್ಲಿ, ನನಗೆ ಇಷ್ಟವಾದೆಲ್ಲ ಕೊಡಿಸಿದ್ದು ಎಲ್ಲನೂ ಕ್ಲಿಪ್ಪಿಂಗ್ಸ್ ನಾನು ಸ್ವಲ್ಪ ಸ್ವಲ್ಪನೇ ತೆಕ್ಕೊಂಡಿದ್ದೆ. ಸೊ ಅದೆಲ್ಲನೂ ಕಂಬೈನ್ ಮಾಡಿ ನನ್ನ ಹೋಲ್ ಪ್ರೆಗ್ನೆನ್ಸಿ ವೀಡಿಯೋ ಈ ವಿಡಿಯೋದಲ್ಲಿ ಏನೋ ಹಾಕೋದಕ್ಕೆ ಟ್ರೈ ಮಾಡಿದ್ದೀನಿ. ನೆಕ್ಸ್ಟ್ ನಂದು ಫೈನಲ್ ನೈನ್ತ್ ಮಂತ್ ಸೀಮಂತ ನನ್ನ ಹಸ್ಬೆಂಡ್ ಮನೆಯವರು ಮಾಡಿದ್ದು. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ಸೆಪ್ರೇಟಾಗಿ ಸೀಮಂತದ್ದು. ಇದು ಅಂಟಿಲ್ ನೈನ್ತ್ ಮಂತ್ ನನ್ನ Pregnancy Journey ಹೇಗಿತ್ತು ಅನ್ನೋ ವೀಡಿಯೋ. ಹೋಪ್ ಎಲ್ರಿಗೂ ಇಷ್ಟ ಆಗುತ್ತೆ. Continue watching. And ಇದು ಥರ್ಡ್ ಮಂತ್ ಪ್ರೆಗ್ನೆನ್ಸಿನಲ್ಲಿ ಫಸ್ಟ್ ಆರ್ತಿಗೆ ಮಮ್ಮಿನೇ ಶಾಪಿಂಗ್ ಮಾಡಿ ಔಟ್ಫಿಟ್ ಎಲ್ಲ ತಂದು ಇದನ್ನೇ ಹಾಕೋಬೇಕು ಅಂತ ಇಷ್ಟಪಟ್ಟು ಹಾಕ್ಸಿದ್ದು.
ಈ ವಿಡಿಯೋ ಇಷ್ಟ ಆಗಿದೆ, ಇಷ್ಟ ಆಗಿದ್ರೆ please don't forget to like and subscribe my channel. See you in the next video. Bye bye.